ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಬಳಸೋದ್ರಿಂದ ಕಾರ್ ದುರಸ್ತಿಗೆ ಬರ್ತಾ ಇದ್ರೆ, ಮೈಲೇಜ್ ಕಡಿಮೆ ಆಗ್ತಾ ಇದ್ರೆ ಅದರ ಬಳಕೆಗೆ ಸರ್ಕಾರ ಒತ್ತಾಯ ಮಾಡ್ತಾ ಇರೋದು ಯಾಕೆ? ಲಕ್ಷಗಟ್ಟಲೆ ಹಣ ಹಾಕಿ ಜನಸಾಮಾನ್ಯರು ಕಾರನ್ನು ಖರೀದಿ ಮಾಡಿದ್ರೆ ಸರ್ಕಾರ ಅದರ ಮೇಲೆ ತನ್ನ ಹೊಸ ತೈಲ ಮಾದರಿಯ ಪ್ರಯೋಗ ಮಾಡ್ತಾ ಇದೆ. ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಉತ್ತಮ ಆಗಿದ್ರೆ ಈಗ ಕಾರ್ ಮಾಲೀಕರಿಗೆ ಆಗ್ತಾ ಇರುವಂತಹ ನಷ್ಟಕ್ಕೆ ಯಾರು ಹೊಣೆ? ಅದ್ರ ಬಗ್ಗೆ ಸರ್ಕಾರ ಮೊದಲೇ ಯಾಕೆ ಬಹಿರಂಗವಾಗಿ ಚರ್ಚೆ ಮಾಡಲಿಲ್ಲ? ಎಥೆನಾಲ್ ಮಿಶ್ರಿತ ಪೆಟ್ರೋಲ್ನಿಂದ ಇಂಜಿನ್ ಹಾಳಾದ್ರೆ ಕಂಪನಿಗಳು ಹೊಣೆ ಹೊರೋದಿಲ್ಲ ಅನ್ನೋದಾದ್ರೆ ಸರ್ಕಾರ ಇಂಥ ಸಮಸ್ಯೆಯನ್ನೆಲ್ಲ ಸಮನ್ವಯತೆಯಿಂದ ಯಾಕೆ ಬಗೆಹರಿಸಿಲ್ಲ? ಮಧ್ಯಮ ವರ್ಗದವರು ಕಷ್ಟಪಟ್ಟು ಕೊಂಡ್ಕೊಂಡಂತಹ ಕಾರು E20 ಪೆಟ್ರೋಲ್ನಿಂದ ಹಾನಿಗೆ ತುತ್ತಾದ್ರೆ ಅದರ ನಷ್ಟವನ್ನು ಸರಿದೂಗಿಸೋರು ಯಾರು? E20 petrol ಮಾಲಿನ್ಯವನ್ನು ತಗ್ಗಿಸೋದಿಕ್ಕಾಗಿ ಅಂತ ಹೇಳುವಾಗ ಜನರಿಗಾಗುವಂಥ ನಷ್ಟದ ಬಗ್ಗೆ ಕಳಕಳಿ ಇಲ್ಲದೆ ಇರೋದು ಕಾರ್ಪೊರೇಟ್ ಜೇಬು ತುಂಬುವಂಥ ಒಂದು ಉದ್ದೇಶದಾಗಿದೆಯಾ? ಮೋದಿ ಸರ್ಕಾರದ ಇನ್ನೊಂದು ಯೋಜನೆ ಮಧ್ಯಮ ವರ್ಗದ ಜನರಿಗೆ ತಲೆನೋವು ತಂದಿರೋದ್ರ ಬಗ್ಗೆ ಹೆಚ್ಚಿನ ಮೀಡಿಯಾಗಳು ಮಾತೇ ಆಡ್ತಾ ಇಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಅದನ್ನೇ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.